ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ನಂದಾಚಾರ್ಯ ಸ್ವಾಮಿಗಳು ಭಸ್ಮ ಕೊಟ್ಟ ಕೂಡಲೇ ಹೊಟ್ಟೆಗೆ ಸಂಬಂಧಪಟ್ಟಿರೋಂಥ ಕಾಯಿಲೆ, ಅಲ್ಸರ್ ಅಂತ ಕಾಯಿಲೆ ಕ್ಷಣಾರ್ಥದಲ್ಲಿ ವಾಸಿ ಆಯಿತು ಅಂತ ನಮ್ಮ ವೆಂಕಟರಾಜಣ್ಣವ್ರು ಹೇಳ್ತಿದ್ರು. ಇನ್ನು ಮುಂದೆ ಏನೇನು ಹೇಳಿದರು, ಯಾವ್ಯಾವ ರೀತಿ ಪವಾಡಗಳನ್ನು ಮಾಡ್ತಿದ್ರು ಅಂತ ವೆಂಕಟರಾಜಣ್ಣವರ ಮಾತಲ್ಲೇ ಕೇಳ್ತಾ ಮುಂದುವರೋಣ ಬನ್ನಿ. ನಮಸ್ತೆ.
ನಮಸ್ಕಾರ ಗುರುಗಳೇ.
ಇಂದಿನ ಸಂಚಿಕೆಗಳಲ್ಲಿ ತಾವುಗಳು ತಿಳಿಸಿದ್ರಿ ಭಸ್ಮ ಕೊಟ್ಟ ಕೂಡಲೇ ಕ್ಷಣಾರ್ಥದಲ್ಲಿ ನನ್ನ ಕಾಯಿಲೆ ವಾಸಿ ಆಯಿತು ಅಂತ.
ನಿಜವಾದ ಮಾತು ಗುರುಗಳೇ.
ಆದ ನಂತರ ನಿಮಗೆ ಏನೇನು ಪವಾಡಗಳನ್ನು ಮಾಡಿರ್ತಕ್ಕಂಥ, ನೀವು ಆ ಕಾಯಿಲೆದ ಬಗ್ಗೆ ನೀವು ಮಾತಾಡ್ತಿದ್ರಿ. ನನಗೆ ಆ ಭಸ್ಮ ಕೊಟ್ಟು ಕೂಡಲೇ ಕ್ಷಣಾರ್ಥದಲ್ಲಿ ಕಾಯಿಲೆ ವಾಸಿ ಆಯಿತು. ಆಗ ವೈದ್ಯರು ನಿಮ್ಮ ಹತ್ರ ಏನು ಮಾತಾಡಿದ್ರು, ಏನೇನೊಂದನ್ನು ನಿಮಗೆ ಒಂದು ಆ ವೈದ್ಯರು ಏನಾದರೂ ಗಾಬರಿ ಆಗ್ತಕ್ಕಂಥದ್ದು, ಯಾಕೆ ರೀತಿ ಕಾಯಿಲೆ ವಾಸಿ ಆಯಿತು ಅಂತಕ್ಕಂಥದ್ದು ಏನಾದರೂ ನಡೆದಿತ್ತಾ ಅಲ್ಲಿ?
ಹೌದೌದು, ನಿಜವಾದ ಮಾತು ತಾವು ಹೇಳೋದು ಗುರುಗಳೇ. ನನಗೆ ಗುರುಗಳಿಂದ ಬಂದಂತಹ ಭಸ್ಮನ ನಾನು ಹಾಕ್ಕೊಂಡು ನೀರಲ್ಲಿ ಬಾಯಲ್ಲಿ ಹಾಕ್ಕೊಂಡು ನೀರು ಕುಡಿದ್ಬಿಟ್ಟೆ ಅಷ್ಟೇ. ಮತ್ತು ಬೆಳಗ್ಗೆ ಅವರು ನನ್ನನ್ನು ಚೆಕ್ ಮಾಡಿ, ನೀ ನನಗೆ ಇಲ್ಲ, ನಾವು ಗುರುಗಳು ಗುರುಗಳು ಭಸ್ಮ ಕೊಟ್ಟಿದ್ದಾರೆ, ನಮಗೆಲ್ಲ ಕಾಯಿಲೆಗೆ ಏನೂ ಇಲ್ಲ, ನಾನು ಮನೆಗೆ ಹೋಗ್ತೀನಿ ಅಂತ ಅವ್ರ ಹತ್ರ ಹೇಳಿದೆ. ಆದರೆ ಇರಪ್ಪ ಚೆಕ್ ಮಾಡೋಣ ಅಂತ ಚೆಕ್ ಮಾಡಿದ್ರು. ಚೆಕ್ ಮಾಡಿಬಿಟ್ಟು ಆಶ್ಚರ್ಯಪಟ್ಟರು. ನಾವು ಆಪ್ರೇಷನ್ ಮಾಡಬೇಕು ಅಂತ ಇರತಕ್ಕಂತಹ ಪೇಷೆಂಟು ಈಗ ಏನೂ ಇಲ್ಲ ಇವನಿಗೆ ಅಂದರೆ ಆಶ್ಚರ್ಯ. ಆ ಗುರುಗಳು ಎಂಥವ್ರಪ್ಪ ನಿಮ್ಮ ಗುರುಗಳು ಅಂತ ಅವರೇ ಒಂದು ಶಬಾಷ್ಗಿರಿ ಮಾಡಿದ್ರಲ್ಲಿ. ತುಂಬ ಶಕ್ತಿವಂತರಪ್ಪ ನಿಮ್ಮ ಗುರುಗಳು, ನಿಮ್ಮ ನಂಬಿಕೆ ದೊಡ್ಡದು ಗುರುಗಳು, ಇನ್ನು ನಿಮ್ಮ ನಂಬಿಕೆನೇ ದೊಡ್ಡದು, ಅದರಿಂದನೇ ನಿಮ್ಮ ಕಾಯಿಲೆ ಎಲ್ಲ ವಾಸಿ ಆಗೋಗ್ಬಿಟ್ಟೈತೆ, ನಿಮಗೆ ಬೇಕಾಗಿಲ್ಲ ಆಪ್ರೇಷನ್ನು, ನಾವು ಕೆಲವು ಔಷಧಿ ಮಾತ್ರೆಗಳನ್ನ ಬರ್ಕೊಡ್ತೀವಿ, ಇದನ್ನು ತಗೊಂಡೋಗಿ ಮನೇಲಿ ತಗೊಳ್ಳಿ ಸರೋಗುತ್ತೆ ಅಂತ ಹೇಳಿದ್ರು ಅವರು. ಅದೇ ಥರ ನಾವು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಮನೆಗೆ ಔಷಧಿ ತಗೊಂಡು ಬಂದ್ವಿ. ಆಮೇಲೆ ನನಗೆ ಯಾವ ರೀತಿಯಾದ ಆಪ್ರೇಷನ್ನು ಆಗಲಿಲ್ಲ, ಅಲ್ಸರ್ ಬಗ್ಗೆ ಹೊಟ್ಟೆ ಬಗ್ಗೆ ಏನೂ ಆಗಲಿಲ್ಲ.
ಗಳನ್ನು ಕೇಳ್ತಿದ್ರೆ ನಮಗಳಿಗೂ ಕೂಡ ಆಶ್ಚರ್ಯ ಆಗ್ತಕ್ಕಂಥದ್ದು. ಯಾಕೆ ನಮಗೀಗಲ ಇವಾಗಲೂ ಕೂಡ ಕೆಲವೊಂದು ಪ್ರಶ್ನೆಗಳು ಮೂಡ್ತಿದೆ. ಹೇಗೆ ಅಂತ ಹೇಳಿದ್ರೆ, ಕ್ಷಣಾರ್ಥದಲ್ಲಿ ಕಾಯಿಲೆ ವಾಸಿ ಆಯಿತು, ಭಸ್ಮ ಕೊಟ್ಟು ಕೂಡಲೇ ಅಲ್ಸರ್ ವಾಸ ಆಗಿದೆ ಅಂತ. ಯಾಕೆಂದರೆ ನಾವು ಆಯುರ್ವೇದಿಕ್ ವೈದ್ಯರಾಗಿರೋದ್ರಿಂದ ನಮಗೂ ಕೂಡ ಒಂದು ಗೊಂದಲಕ್ಕೊಳಗಾಗ್ತಿದೆ, ಯಾವ ರೀತಿ ಮಾಯ ಆಯ್ತಿದು ಕಾಯಿಲೆ ಅಂತಕ್ಕಂಥದ್ದು.
ಗುರುಗಳ ಪವಾಡ
ಇದು ಅವರು ಪವಾಡನೆ ಅಂತ ಹೇಳಕ್ಕೆ ನಾವು ನೋಡಿ ಯಾಕೆ ಮತ್ತೆ ಮತ್ತೆ ಹೊತ್ತಿ ಹೇಳ್ತಿದ್ದೀರಿ, ನಾವು ವೈದ್ಯರಾಗಿರೋದಕ್ಕೆ ನಾವು ಈ ಪ್ರಶ್ನೆನ ಮತ್ತೆ ಮುಂದೆ ತರ್ತಾ ಇದ್ದೀವಿ.
ನಿಜ ನಿಜ.
ಯಾವ ರೀತಿ ವಾಸಿ ಆಯಿತು ಅಂತಕ್ಕಂಥದ್ದು, ಅದು ದೈವನೇ ಬಂದು ಇವ್ರಿಗೆ ಕಾಯಿಲೆ ವಾಸಿ ಮಾಡಿದೆ, ದೈವನೇ ಬಂದು ಕಾಯಿಲೆ ವಾಸಿ ಮಾಡಿದೆ, ಇವ್ರ ಕಡೆಯಿಂದ ದೈವಕ್ಕೇನೋ ಕೆಲಸಗಳಾಗಬೇಕಿತ್ತೇನೋ ಅಂತಕ್ಕಂಥದ್ದು. ಇವಾಗಲೂ ಕೂಡ ನಾವು ಆ ಮಾತುಗಳನ್ನು ನಂಬೋಕ್ಕೆ ಆಗ್ತಿಲ್ಲ. ಇಷ್ಟೊಂದು ಸಾಕ್ಷಿಗಳಿದ್ಕೊಂಡು ಕೂಡ ನಮ್ಮನ್ನು ನಂಬೋಕ್ಕೆ ಆಗ್ತಿಲ್ಲ. ಯಾಕೆ ಹೇಳಿ, ನಾವು ವೈದ್ಯರ ಥರ ಯೋಚನೆ ಮಾಡ್ತಿದ್ದೀವಿ.
ನಾವು ವೈದ್ಯರ ಥರ ಯೋಚನೆ ಮಾಡ್ತಿದ್ದೀವಿ. ಹಾಗಾಗಿ ಅವರು ತಿಳಿಸ್ತಕ್ಕಂಥ ಮಾತು ನಾವುಗಳು ಕೂಡ ಈಗ ನಂಬಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇನ್ನು ಮುಂದೆ ನಂದಾಚಾರ್ಯ ಸ್ವಾಮಿಗಳು ಮಾಡಿರ್ತಕ್ಕಂಥ ಪವಾಡಗಳು ಏನೇನಾಗಿತ್ತು?
ಜೈ ಗುರುದೇವ್. ಶ್ರೀ ಶ್ರೀ ವೀರಭೋಗ ವಸಂತರಾಯ ಮಹಾಸ್ವಾಮಿ ಕಿ ಜೈ. ಜೈ ಜಗದ್ಗುರು ವೀರಬ್ರಹ್ಮೇಂದ್ರ ಮಹಾಸ್ವಾಮಿ ಕಿ ಜೈ. ನಾನು ನನ್ನ ಕಾರ್ಯ ನಿತ್ಯ ಕಾರ್ಯಕ್ರಮದಂತೆ ಇಲ್ಲಿ ಬ ಇರ್ತಕ್ಕಂಥ ಭಕ್ತಾದಿಗಳಿಗೆ ಉಪಹಾರ ತಂದು ಕೊಟ್ಟು ನನ್ನ ಕೆಲಸ ನಾನು ಮನೆಯಲ್ಲಿ ಮಾಡ್ಕೋತಾ ಇದ್ದೆ. ಕಾಲಜ್ಞಾನ ಪಠಣ, ಗುರುಗಳ ಸ ಮೇಲೆ ಭಕ್ತಿಯಿಂದ ಧ್ಯಾನ, ಈ ಅವರು ಗುರುಗಳು ಹೇಳ್ಕೊಟ್ಟಂತಹ ರೀತಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ದಿನ ಈ ತುಂಬ ಭಕ್ತಾದಿಗಳಿದ್ರಲ್ವ, ಎಲ್ಲರೂ ಕೆಲಸ ಮಾಡ್ತಾಯಿದ್ರು. ನಾವು ಅಲ್ಲಿ ಇದ್ವಲ್ಲ, ಆವಾಗ ಗುರುಗಳ ಹತ್ರ ಬಂದು ನಮಸ್ಕಾರ ಹಾಕ್ಕೊಂಡು ಕೇಳಿದೆ, ಗುರುಗಳೇ ಇಂದಿನ ರಾತ್ರಿ ಬೋಯ ಊಟನ ನಮ್ಮ ಮನೇಲೇ ಭಕ್ತರಿಗೆಲ್ಲ ಹಾಕ್ತೀನಿ, ತಾವು ದಯವಿಟ್ಟು ನನಗೆ ಅಪ್ಪಣೆ ಕೊಡಬೇಕು ಅಂತ ಬೇಡ್ಕೊಂಡೆ ಗುರುಗಳನ್ನ. ಸರಿ ರಾಜ, ಹಾಗೆ ಮಾಡು ಅಂದರು. ಮಾಡು ಅಂತೇಳ್ಬಿಟ್ಟು ಒಂದು ನಿಮಿಷ ಇರು ಅಂದರು. ಸರಿ ಗುರುಗಳೇ ಅಂದೆ. ಒಳಗಡೆ ಹೋಗಿ ಪೀಠದ ಮೇಲೆ ಕೂತ್ಕೊಂಡು ಅಲ್ಲಿ ನೀರಿತ್ತು, ನೀರು ಅದರ ಮೇಲೆ ಕೈ ಇಟ್ಬಿಟ್ಟು ಏನೋ ಕಣ್ಣು ಮುಚ್ಕೊಂಡು ಮಾ ಧ್ಯಾನ ಮಾಡಿ ಇದನ್ನು ತಗೊಂಡೋಗಿ ನೀನು ಮಾಡಿದ್ದ ಅಡುಗೆ ಮೇಲೆ ಹಾಕ್ಬಿಟ್ಟು ಎಷ್ಟು ಜನ ಬರ್ತಾರ ಅಷ್ಟು ಜನಕ್ಕೂ ಬಡ್ಸೋಗ್ ಅಂದ್ಬಿಟ್ರು. ಸರಿ ಸರಿ ಗುರುಗಳೇ ಅಂದೆ. ಭಕ್ತರಿಗೆಲ್ಲ ಹೇಳಿದ್ರು, ಎಲ್ಲ ಇವತ್ತು ವೆಂಕಟರಾಜಣ್ಣ ಮನೇಲಿ ಊಟಕ್ಕೆ ಹೋಗ್ಬಿಡ್ರಪ್ಪ, ವೆಂಕಟರಾಜಣ್ಣ ಏನೋ ಹೇಳ್ ಕೇಳ್ಕೊತಾ ಇದ್ದಾನೆ ಹೋಗ್ಬಿಡ್ರಿ ಅಂದರು. ನಾನು ಅವ್ರಿಗೂ ಹೇಳ್ದಪ್ಪ, ಎಲ್ಲರೂ ನನ್ನ ಮನೆಗೆ ಬಂದು ಊಟ ಮಾಡಿ ನನ್ನನ್ನು ಧನ್ಯವ ಧನ್ಯನನ್ನಾಗಿ ಮಾಡಿ ಅಂದೆ. ಆಯ್ತಣೋ, ಈ ಬೆಳಗ್ಗೆನೂ ತಿಂತೀವಿ ಇವಾಗೂ ತಿಂತೀವಿ ನಡಿಯೋಣ ಅಂತಂದರು ಗುರುಗಳು, ಪಾಪ ಭಕ್ತರು. ಸರಿ ಬಂದರು ಗುರುಗಳೇ. ಎಲ್ಲರೂ ನಮ್ಮ ಬ ನಮ್ಮ ನೆಂಟ್ರಿಸ್ಟ್ರಿಗೆಲ್ಲ ಹಾಕಿದ್ವಿ. ಫಸ್ಟು ಗುರುಗಳು ಶಿಷ್ಯರಿಗೆ ಹಾಕಿದ್ವಿ, ಆಮೇಲೆ ನಮ್ಮ ನೆಂಟ್ರಿಸ್ಟ್ರಿಗೆ ಹಾಕಿದ್ವಿ. ಕರಗಲೇ ಇಲ್ಲ ಊಟ, ಹೆಂಗಿದ್ದು ಮಾಡಿದ್ದು ಹಂಗೆ ಐತೆ ಬುದ್ಧಿ. ಖಂಡಿತವಾಗ್ಲೂ ನಾನು ಉತ್ಪ್ರೇಕ್ಷೆ ಏನೂ ಇಲ್ಲ ಇದರಲ್ಲಿ, ಸತ್ಯವಾದ ಮಾತು ಸತ್ಯವಾಗೇ ಹೇಳ್ತಾ ಇದ್ದೀನಿ, ಇದರಲ್ಲಿ ಎಳ್ಳಷ್ಟು ಸುಳ್ಳಿಲ್ಲ. ಊಟ ಎಲ್ಲ ಹಾಗೇ ಇದೆ, ಬಡಿಸ್ತಾ ಇದ್ದೀವಿ ಹಾಗೇ ಇದೆ. ಏನು ಮಾಡೋದು, ಎಲ್ಲ ಹಂಗೈತೆ. ಆಮೇಲೆ ಕರೆದು ಊರಲ್ಲಿ ಬೀದಿಲಿ ನಾವು ಇರೋ ಕಡೆ ಇವರಿರೋದು ಜಾಸ್ತಿ, ಹರಿ ಬಡ ಜನಗಳಿರೋದು ಜಾಸ್ತಿ.
ಹಾಂ ಹ್ಞೂ ಬಡ ಜನಗಳು
ಅವ್ರನ್ನೆಲ್ಲ ಕರೆದು ಬಕೆಟ್ ಬಕೆಟೇ ಎತ್ತೆತ್ತಿ ಕೊಡ್ತಾ ಇದ್ದೀವಿ, ಇನ್ನೂ ಐತೆ. ಗುರುಗಳು ತಿಳ್ಕೊಂಡು ನಾನು ಅವ್ರ ಫೋಟೋಗೆ ಹೋಗಿ ನಮಸ್ಕಾರ ಹಾಕೊಂಡಪ್ಪ, ನಿನ್ನ ಪವಾಡನಪ್ಪ ಇದು, ನಾನು ಮಾಡಿರೋರ್ತಕ್ಕಂಥ ಸ್ವಲ್ಪ ಊಟನ ಎಷ್ಟು ಬ್ರಹ್ಮಾಂಡ ಮಾಡಾಕ್ಬಿಟ್ಟೆ ಪುಣ್ಯಾತ್ಮ, ನಿನ್ನನ್ನು ಎಷ್ಟು ಹೊಗಳಿದ್ರೂ ಸಾಕಲ್ದು ಅಂತೇಳ್ಬಿಟ್ಟು ಅವ್ರಿಗೆ ನಮಸ್ಕಾರ ಹಾಕ್ಕೊಂಡು ಆಮೇಲೆ ಇದ್ದಿದ್ದನ್ನೆಲ್ಲ ದಾನ ಮಾಡಿಬಿಟ್ವಿ. ದಾನ ಮಾಡಿ
ಹಾಗಿದ್ರೆ ಅವ್ರು ಕೊಟ್ಟಿರ್ತಕ್ಕಂಥ ನೀರು ಬರೀ ನೀರಲ್ಲ, ಅಕ್ಷಯ ನೀರು ಅಂತ ಹೇಳೋದಕ್ಕೆ ಅಕ್ಷಯ ತೀರ್ಥ ಅಂತಲೂ ಕೂಡ ಹೇಳ್ಬೋದು.
ಅಕ್ಷಯ ನೀರು ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ನಿಜ ನಿಜ ನಿಜ, ಇದು ಸತ್ಯವಾದ ಮಾತು ಸ್ವಾಮಿ. ಗುರುಗಳು ಮಾಡಿರ್ತಕ್ಕಂಥ ಪವಾಡಗಳಲ್ಲಿ ಒಂದೊಂದಲ್ಲ, ನನ್ನ ಜೀವನದಲ್ಲಿ ನಡೆದಿರೋದು ತುಂಬಾ ಇದೆ, ತುಂಬಾ ಇದೆ.
ಹ್ಞೂ
ನನಗೆ ಆವಾಗ ಆವಾಗ ಹೊಟ್ಟೆ ನೋವು ಬಂದ್ಬಿಡೋದು.
ಹ್ಞೂ
ಹೊಟ್ಟೆ ನೋವು ಬಂದ್ಬಿಡೋದು. ಆವಾಗ ಈ ಹಾಸ್ಪಿಟ್ಲಿಗೆ ಹೋಗೋಕೆ ಮೊದಲು ಹೇಳ್ದದ್ದು ಹೇಳ್ತಾ ಇದ್ದೆ, ಹೊಟ್ಟೆ ನೋವು ಬಂದ್ಬಿಡೋದು. ನಾನು ಗುರುಗಳ ಹತ್ರ ಬಂದು ಹೊಟ್ಟೆ ನೋಯ್ತದೆ ಗುರುಗಳೇ, ಯಾವಾಗೂ ನನಗೆ ಹೊಟ್ಟೆದೇ ಪ್ರಾಬ್ಲಮ್ ಇದ್ದಿದ್ದು, ಹೊಟ್ಟೆದೇ ಪ್ರಾಬ್ಲಮ್ ಇದ್ದಿದ್ದು. ನಾನು ಹೊಟ್ಟೆ ನೋಯ್ತದೆ ಗುರುಗಳೇ ಅಂತಂದರೆ ಒನ್ನೂರು ನನ್ನ ಬೈಯರು, ಎಲ್ಲ ಕಡೆ ಹೋಗ್ಬಿಟ್ಟು ಏನೇನೋ ತಿಂದ್ಬಿಡೋದು ಬಂದ್ಬಿಡೋದು, ಇಲ್ಲಿ ಗುರುಗಳ ಹತ್ರ ಬಂದ್ಬಿಟ್ಟು ನೀನು ಹೊಟ್ಟೆ ನೋವು ಆ ನೋವು ಈ ನೋವು ಅನ್ನೋದು ಅನ್ನೋರು. ಮೋ ನೀನು ಸುಮ್ಮನೆ ಇರಮ್ಮ ಅನ್ನೇನೆ, ಅಮ್ಮ ಅಂತ ಇದ್ದಿದ್ದು ನಾನು, ಇನ್ನೇನು ಅಂತ ಅಮ್ಮ ಅನ್ನೇನೆ, ಸುಮ್ಮನೆ ಇರಮ್ಮ ಅನ್ನೇನೆ. ಗುರುಗಳು ಹೋಗ್ಬಿಟ್ಟು ಒಳಗಡೆ ಹೋಗಿ ಮಾತ್ರೆ ತಂದು ಒಂದು ಇಂಜೆಕ್ಷನ್ ಕೊಟ್ಟರು.
ಹ್ಞೂ
ಗುರುಗಳು ನನಗೊಂದು ಇಂಜೆಕ್ಷನ್ ಕೊಟ್ಟರು, ಒಂದು ಮಾತ್ರೆ ಕೊಟ್ಟರು. ನಿನಗೆ ಇನ್ನು ಮುಂದೆ ಯಾವ ವಿಧವಾದ ಒಂದು ಇದು ಗಂಡಾಂತರ ಇಲ್ಲ ರಾಜ, ಕಾಯಿಲೆ ಬರ್ಬಹುದು ಹೋಗ್ಬಹುದು, ಗಂಡಾಂತರ ಅಂತೂ ಇಲ್ಲ ನಿನಗೆ, ಇವತ್ತಿನಿಂದ ನೀನು
ಹ್ಞೂ ಹ್ಞೂ
ಒಳ್ಳೆ ಸ್ಟ್ರೆಂತ್ ಹೋಗ್ ಅಂತಂದರು. ಹಾಗೆ ಈಗಲೂ ಚೆನ್ನಾಗಿದ್ದೀನಿ, ಅಂಥದ್ದು ಇಂಥದ್ದು ಬಂದರೂ ಹೊರಟೋಗುತ್ತೆ, ನನ್ನಲ್ಲಿ ಯಾವುದೂ ನಿಲ್ತಾ ಇಲ್ಲ.
ಹ್ಞೂ
ಗುರುಗಳು ಪವಾಡನ ತಿಳ್ಕೊಂಡು ನಾನು ಈಗಲೂ ಹೆಮ್ಮೆ ಪಡ್ತೀನಿ ವಿನಃ ಅವರ ಜೀವನ ಚರಿ ಅವರ ಜೀವನ ಚರಿತ್ರೆ ನನಗೆ ಗೊತ್ತಿರೋದು ಮಾತ್ರ ಸುಳ್ಳಿಲ್ಲದೆ ನಿಜವಾದ್ದನ್ನೇ ಹೇಳ್ತಾ ಇದ್ದೀನಿ, ಉತ್ಪ್ರೇಕ್ಷೆ ಮಾಡಿ ಏನೂ ಹೇಳ್ತಾ ಇಲ್ಲ. ಗುರುಗಳು ಪವಾಡ ಪುರುಷರು ಅನ್ನೋದರಲ್ಲಿ ಎಳ್ಳಷ್ಟು ಸಂದೇಹ ಇಲ್ಲ.
ಇವತ್ತು ನಂದಾಚಾರ್ಯ ಸ್ವಾಮಿಗಳು, ಕಾಲಜ್ಞಾನಿಗಳಾಗಿರ್ತಕ್ಕಂಥ ನಂದಾಚಾರ್ಯ ಸ್ವಾಮಿಗಳು ಕೊಟ್ಟಿರ್ತಕ್ಕಂಥ ನೀರಲ್ಲ, ಬರೀ ನೀರಲ್ಲ, ಅಕ್ಷಯ ನೀರು ಅಂತ ವೆಂಕಟರಾಜಣ್ಣವರು ತಿಳಿಸ್ತಿದ್ದಾರೆ. ಆ ಅಕ್ಷಯ ನೀರು ನೀರು ಚುಮ್ಸಿದ ಕೂಡಲೇ ಖಾಲಿ ಆಗದಿರ್ತಕ್ಕಂಥ ಆಗ್ತಕ್ಕಂಥ ಪಾತ್ರೆಗಳಲ್ಲಿ ಉಳಿದಿರತಕ್ಕಂಥ ಈ ಅನ್ನ ಪ್ರಸಾದಗಳು, ಈ ದಾಸೋಹ ನಡೆಸಬೇಕಿದ್ದರೆ ಅಲ್ಲಿನ ಕಾರ್ಯಕ್ರಮದಲ್ಲಿ ಅನ್ನವನ್ನು ಅಕ್ಷಯ ಪಾತ್ರೆಯಲ್ಲಿ ಯಾವ ರೀತಿ ಆ ರೀತಿ ಉಕ್ತಿತ್ತೋ ಅದೇ ರೀತಿ ಪದಾರ್ಥಗಳೆಲ್ಲ ಅದೇ ರೀತಿ ಉಕ್ತಿತ್ತಂತೆ.
ಪ್ರಸಾದ್.
ಹಲವಾರು ತಿಂಡಿ ತಿನಿಸುಗಳು ಅದೇ ರೀತಿ ಉಕ್ತಾ ಇತ್ತಂತೆ. ಬರೀ ಅವ್ರು ಕೊಟ್ಟಿರ್ತಕ್ಕಂಥ ನೀರು ಹಾಕಿದ ಕೂಡಲೇ ಅಕ್ಷಯ ನೀರಾಯಿತು ಅಂತ ನಮ್ಮ ವೆಂಕಟರಾಜಣ್ಣ ತಿಳಿಸ್ತಿದ್ದಾರೆ. ಮುಂದಿನ ಸಂಚಿಕೆಗಳಲ್ಲಿ ಇನ್ನೂ ಏನೇನು ಯಾವ್ಯಾವ ರೀತಿ ಪವಾಡಗಳನ್ನು ಮಾಡಿದ್ರು, ಏನೇನೆಲ್ಲ ಅವರ ಜೀವನದಲ್ಲಿ ಘಟನೆಗಳು ನಡೀತು ಅಂತ ಮುಂದಿನ ಸಂಚಿಕೆಗಳಲ್ಲಿ ಹೇಳ್ತಾ ಹೋಗ್ತಿರ್ತಾರೆ. ಇದೇ ರೀತಿ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡ್ತೀರಿ, ಇದೇ ರೀತಿ ನಿಮ್ಮ ಸಹಕಾರ ನಮ್ಮಗಳ ಮೇಲಿರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ.
ಜೈ ಗುರುವೇ.